ಆರೂಢ ಮಹಾಜ್ಞಾನಿಗಳಾದ ಸಿದ್ಧರು ಸಂಚಾರವನ್ನು ಮಾಡುತ್ತಾ ಮಾಡುತ್ತಾ ತಿರುವಟಾರಕ್ಕೆ ಬರುತ್ತಾರೆ. ತಿರುವಟಾರ ಅಂದರೆ ತಿರುವನಂತಪುರ, ತಿರುವನಂತಪುರ ಪದ್ಮನಾಭನ ಪುಣ್ಯಕ್ಷೇತ್ರ. ಪದ್ಮನಾಭ ಮಹಾಸ್ವಾಮಿಯ ಪುಣ್ಯಕ್ಷೇತ್ರವಾಗಿರುವ ತಿರುವನಂತಪುರ ತಿರುವಟಾಕ್ಷ ಅಂತ ಕರೀತಾರೆ. ಆ ಪುಣ್ಯಕ್ಷೇತ್ರಕ್ಕೆ ಬಂದು ಕೃಷ್ಣನ ಅಪರಾವತಾರವಾಗಿರುವ ಮಹಾಸ್ವಾಮಿಯ ದರ್ಶನವನ್ನು ಪಡ್ಕೊಂಡ್ರಾಯ್ತು ಅಂತ ತಿರುವಟಾರದ ಆ ಪುಣ್ಯಕ್ಷೇತ್ರಕ್ಕೆ ಗುರುವರೇನರು ಆಗಮಿಸ್ತಾರೆ. ಮಹಾಸ್ವಾಮಿಯ ದರ್ಶನವನ್ನು ಪಡೆದು ಆ ಗುರುವಿನ ಸ್ವರೂಪನಾದ ಮಹಾತ್ಮನ ದರ್ಶನ ಆಯಿತು ಅಂತ ಬಹಳ ಸಂತಸ ಪಟ್ಕೊಂಡು ಸಿದ್ಧಾರೂಢರು ಇನ್ನೇನು ಆ ತಿರುವ ವಟಾರದಿಂದ ಇನ್ನೇನು ಆ ಕ್ಷೇತ್ರವನ್ನು ಬಿಟ್ಟು ಬರಬೇಕನ್ನೋದ್ರೊಳಗಾಗಿ ಭೋಜನಾಲಯ ಅನ್ನುವಂಥದ್ದು ಕಂಡು ದಾಸೋಹದ ಮನೆ, ಭೋಜನಾಲಯ ಗೃಹ, ದಾಸೋಹದ ಮನೆ ಕಂಡು. ಅಲ್ಲಿಗಾಗಲೇ ಸಿದ್ಧಾರೂಢರಿಗೂ ಕೂಡ ಹೊಟ್ಟೆ ಹಸಿವಾಗಿತ್ತು. ಆ ತಿರುವಟಾರದೊಳಗೆ ದೇವಸ್ಥಾನದಲ್ಲಿ ಅಗ್ರಹಾರದಲ್ಲಿ ಇಡೀ ಪುರವೇ ಬ್ರಾಹ್ಮಣ ಸಮುದಾಯದವರದಾಗಿತ್ತು. ಬ್ರಾಹ್ಮಣ ಸಮುದಾಯ ಎಲ್ಲರೂ ಊಟದ ಟೈಮ್ ಪಂಕ್ತಿ ಒಳಗೆ ಸಾಲಾಗಿ ಕುತ್ಕೊಂಡಿದ್ರು. ಸಿದ್ಧಾರೂಢರು ಒಳಗೆ ಹೋದರು. ಎಲ್ಲ ಬ್ರಾಹ್ಮಣರು ಸಾಲಾಗಿ ಪಂಕ್ತಿ ಒಳಗೆ ಕುತ್ಕೊಂಡಿದ್ರು ಊಟಕ್ಕೆ. ಇವರು ಸಿದ್ಧಾರೂಢರು ಹೋಗಿ ಅವ್ರ ಪಕ್ಕದೊಳಗೆ ಕುತ್ಕೊಂಡ್ರು. ಅದರೊಳಗೆ ಒಬ್ಬ ಹೇಳೋದು ನೋಡ್ದ, ಎಲ್ಲರ ಕೊರಳೊಳಗೆ ಜನಿವಾರ, ಎಲ್ಲರೂ ಹಣೆಯ ಮೇಲೆ ನಾಮ ಏನು ತೋರಿಸ್ತಿತ್ತು ಅಂದ್ರೆ ಬ್ರಾಹ್ಮಣ ಸಮುದಾಯ, ವಿಪ್ರ ಸಮುದಾಯ, ದ್ವಿಜ ಸಮುದಾಯ ಅಂತ ತೋರ್ಪಡಿಸ್ತಿತ್ತು. ಪರಂತು ಅದರ ಮಧ್ಯದೊಳಗೆ ಸಿದ್ಧಾರೂಢರು ಕುತ್ಕೊಂಡ್ರು. ಒಬ್ಬ ಯಜಮಾನ್ ನೋಡ್ದ, ವಿಪ್ರ ಬ್ರಾಹ್ಮಣ ನೋಡ್ದ, ಏ ಶೂದ್ರ, ನೀನ್ ಎಲ್ಲಿಂದ ಬಂದವನೋ, ಈ ಶ್ರೇಷ್ಠ ಬ್ರಾಹ್ಮಣರ ಪಂಕ್ತಿಯ ಸಾಲಿನೊಳಗೆ ಕುಂತ್ರಿಯಲ್ಲ, ಎದ್ದೇಳ ನಡಿ ಹೊರಗ ಅಂತ ಸಿದ್ಧಾರೂಢರನ್ನ ಬೈದ, ಬಾಯಿಗೆ ಬಂದಂಗೆ ಬೈದ. ಅಷ್ಟೇ ಅಲ್ಲ, ಆ ಮಾತನ್ನ ಕೇಳಿ ಸಿದ್ಧಾರೂಢರು ತಕ್ಷಣವಾಗಿ ಎದ್ದೇ ಬಿಟ್ರು. ವಿಪ್ರ, ನೀನು ಶುದ್ಧ ವಿಪ್ರನೋ ಅಶುದ್ಧ ವಿಪ್ರನೋ ಅಥವಾ ನೀನೇ ಶೂದ್ರನೋ ಅಂತ ಕರೆದ್ರು ಸಿದ್ಧಾರೂಢರು. ನೀನೇ ಶೂದ್ರನಿರಬಹುದು, ಅದ್ರಾಗ ಅವ ಅಂದ, ಎಲ್ಲಿಂದಲೋ ಬಂದಂತ ಈ ಅಜ್ಞಾನಿ ನಮ್ಮನ್ನ ಶೂದ್ರ ಅಂತ ಕರೀತಾ ಇದ್ದಾನ, ಅಷ್ಟೇ ಅಲ್ಲ ಇಡೀ ಬ್ರಾಹ್ಮಣ ಸಮುದಾಯಕ್ಕೇನೆ ಟೀಕಾ ಮಾಡ್ತಾ ಇದ್ದಾನ, ಇವ ನಿಜವಾಗಿಯೂ ದಡ್ಡ ಶಟದಡ್ಡ ಮೂರ್ಖ ಅದನ ಅಂತ ಮತ್ತೆ ಆ ಬ್ರಾಹ್ಮಣ ಸಿದ್ಧಾರೂಢರಿಗೆ ಬೈದಾಗ ಸಿದ್ಧಾರೂಢರು ಜ್ಞಾನದ ಮಾತನ್ನು ಹೇಳ್ತಾರೆ. ವಿಪ್ರ, ಬ್ರಹ್ಮಜ್ಞಾನವನ್ನು ಸಾಕ್ಷಾತ್ಕರಿಸಿಕೊಂಡು ಇಡೀ ಲೋಕದ ತುಂಬೆಲ್ಲ ಸಂಚಾರ ಮಾಡುತ್ತಾ ಅಲ್ಲಲ್ಲಿ ಅಲ್ಲಲ್ಲಿ ದೇವರ ಧ್ಯಾನವನ್ನ ಮಾಡುತ್ತಾ ದೇವರ ದರ್ಶನವನ್ನು ಪಡೆಯುತ್ತಾ ನಿಮ್ಮಂಥವರಿಗೆ ಪರಿಪಕ್ವವಾದಂಥ ಜ್ಞಾನವನ್ನು ಉಪದೇಶ ಮಾಡತಕ್ಕಂಥವನು ನಾನು. ಹಾಗಾಗಿ ನಾನೇ ಬ್ರಾಹ್ಮಣನಿದ್ದೇನೆ ಅಂತ ಸಿದ್ಧಾರೂಢರು ಒಂದು ಸೂಕ್ಷ್ಮ ವಿಚಾರವನ್ನು ಹೇಳಿದಾಗ ಅದರೊಳಗೆ ಒಬ್ಬ ಅಂತಾನ, ಹಂಗಂದ್ರೆ ನಿನಗೆ ಉಪನಯನ ಆಗಿಲ್ಲ, ಮತ್ತೆ ಜನಿವಾರ ಎಲ್ಲಿ, ನಾಮ ಎಲ್ಲಿ, ಕಮಂಡಲು ಎಲ್ಲಿ, ಬ್ರಾಹ್ಮಣರಿಗೆ ಸಂಕೇತವಾಗಿ ಗುರುತಿಸಿಕೊಳ್ಳುವಂತಹ ಆ ವಿಚಾರಧಾರೆಗಳೇ ನಿನ್ನೊಳಗಿಲ್ಲ, ಮತ್ತು ನೀ ಹ್ಯಾಂಗ ಬ್ರಾಹ್ಮಣನಾಗತಿ ಅಂತ ಪ್ರಶ್ನೆ ಮಾಡಿದಾಗ ಸಿದ್ಧಾರೂಢರಂತಾರೆ, ನಾನು ಬಹಿರಂಗದ ತೋರಿಕೆಯ ಬ್ರಾಹ್ಮಣನಲ್ಲ, ಬಹಿರಂಗದ ನಾಮಕ್ಕಾಗಿ, ಬಹಿರಂಗದ ಜನಿವಾರಕ್ಕಾಗಿ, ಬಹಿರಂಗದ ಕಮಂಡಲಿಗಾಗಿ, ಬಹಿರಂಗದ ಉಪನಯನಕ್ಕಾಗಿ ಜಾತಿ ಸೂಚಕವಾಗಿರುವಂತಹ ಬ್ರಾಹ್ಮಣನಲ್ಲ, ನಾನು ಅಂತರಂಗದ ಅರಿವಿನ ಜ್ಞಾನದ ಬ್ರಹ್ಮಜ್ಞಾನವನ್ನ ಸಂಪೂರ್ಣವಾಗಿ ಸಾಕ್ಷಾತ್ಕಾರ ಮಾಡಿಕೊಂಡಿರುವ ನಿಜವಾದ ಅಂತರಂಗದ ಬ್ರಾಹ್ಮಣನೇ ಹೊರತು ಬಹಿರಂಗದ ಬ್ರಾಹ್ಮಣನಲ್ಲ ಅಂದ. ಇಂಥ ಅರಿವಿನ ಜ್ಞಾನದ ಮಾತನ್ನು ಹೇಳಿದಾಗ ಸಿದ್ಧಾರೂಢರ ಬಾಯಿಯಿಂದ ವಾಣಿಯಿಂದ ಬಂದಿರುವಂಥ ಅಮರ ಜ್ಞಾನದ ಮಾತುಗಳನ್ನು ಕೇಳಿ ಎಲ್ಲ ಬ್ರಾಹ್ಮಣರಿಗೆ ತಮ್ಮ ಅರಿವಿನ ನಿಜವಾದ ಜ್ಞಾನ ಅವರಿಗೆ ಸಿಗುತ್ತದೆ. ಇದು ನಮ್ಮ ಪದ್ಧತಿ ಅಲ್ಲ. ಹಸಿದವನಿಗೆ ಅನ್ನ ಕೊಡೋದೇನದ ಧರ್ಮ ಅದ. ವಿಪ್ರರೆಲ್ಲ ಮಾತಾಡ್ಕೊಳ್ತಾರ, ನೋಡ್ರಿ, ನಾವು ಜಾತಿ ಸೂಚಕವಾಗಿರುವ ಬ್ರಾಹ್ಮಣ ವಿಚಾರವನ್ನು ತಿಳಿಸಿದರೆ ಇಲ್ಲಿಗೆ ಬಂದಿರುವಂತಹ ಎಲ್ಲಿಂದಲೋ ಬಂದವನು ನೋಡಲಿಕ್ಕೆ ಅಪಹಾಸ್ಯದಿಂದ ಕಾಣುವಂಥವನು, ಹುಚ್ಚನಂತೆ ಕಾಣುವಂಥವನು ಅಂತ ನಾವು ತಿಳ್ಕೊಂಡಿವಿ. ಇವ ನಿಜವಾಗಿ ಹುಚ್ಚನಲ್ಲ, ಸಾಕ್ಷಾತ್ ಪದ್ಮನಾಭನ ಅಪರೂಪದ ರೂಪವನ್ನು ತೋರಿಸಲಿಕ್ಕೆ ಬಂದವನು. ಹಾಗಾಗಿ ಈತನೇ ನಮ್ಮ ಪಾಲಿಗೆ ಪದ್ಮನಾಭ ಪುಣ್ಯವಂತನಾಗಿ ಬಂದಿದ್ದಾನೆ ಅಂತ ಅಲ್ಲಿಯೇ ತಕ್ಷಣವಾಗಿ ಸಿದ್ಧಾರೂಢರಿಗೆ ಅರ್ಘ್ಯ ಪಾದ್ಯ ಆಚಮನಗಳನ್ನು ತಂದು, ಶುದ್ಧೋದಕವನ್ನು ತಂದು, ಶ್ರೇಷ್ಠವಾದ ಪೂಜಾ ಸಾಮಗ್ರಿಗಳನ್ನು ತಂದು ಅಲ್ಲಿ ಸಿದ್ಧಾರೂಢರ ಪೂಜೆಯನ್ನು ಮಾಡ್ತಾರೆ, ಪಾದ ಪೂಜೆಯನ್ನು. ಎಲ್ಲಿ? ತಿರುವಟಾರದ ಆ ಪುಣ್ಯಕ್ಷೇತ್ರದ ಆ ಕೃಷ್ಣನ ಪುಣ್ಯ ಸ್ಥಾನವಾಗಿರುವ ಆ ಭೋಜನಾಲಯದ ದಾಸೋದ ಮಹಾಮನೆ ಮಧ್ಯದಲ್ಲಿ ಅರ್ಘ್ಯ ಪಾದ್ಯ ಆಚಮನಾದಿಗಳಿಂದ ಸಿದ್ಧಾರೂಢರ ಪಾದವನ್ನು ಹಿಡಿದು ಪಾದ ಪೂಜೆಯನ್ನ ಮಾಡಿ ದಾಸೋದ ಮಹಾಮನೆ ಒಳಗಿರುವ ಶ್ರೇಷ್ಠ ಪಂಚ ಪಕ್ವಾನಗಳನ್ನ ಎಡಿ ಮಾಡ್ತಾರೆ ಸಿದ್ಧಾರೂಢರು, ಎಡಿ ಮಾಡ್ತಾರೆ. ನಂತರ ನಮ್ದು ತಪ್ಪಾಯಿತು, ಕ್ಷಮಾಯಾಚನೆ ಮಾಡಬೇಕು ಅಂದಾಗ ಸಿದ್ಧಾರೂಢರಿಗೆ ಒಂದು ವಿಚಾರ ಹೊಳಿತದ, ನಿಮ್ಮ ತಪ್ಪಿನ ಅರಿವು ನಿಮಗಾಗ್ಯದ ಅಂದ್ರೆ ನಿಜವಾದ ಜ್ಞಾನಿಗಳು ನೀವಾಗಿರಿ ಅಂತ ನಾನು ಅನ್ಕೊಳ್ತೀನಿ ಅನ್ನುವಂಥ ಮಾತನ್ನ ಸಿದ್ಧಾರೂಢರು ಹೇಳಿದಾಗ ಬಹಳ ಆನಂದ ಆಗುತ್ತೆ. ನಂತರ ಸಿದ್ಧಾರೂಢರು ಒಬ್ಬ ಬ್ರಾಹ್ಮಣನ ಮನೆಗೆ ಹೋಗಿ ಅಲ್ಲಿ ಅತಿಥಿ ಸ್ವೀಕಾರವನ್ನ ಸತ್ಕಾರವನ್ನ ಪಡ್ಕೊಂಡು ಅಲ್ಲಿ ಅವನಿಂದ ಪೂಜೆಗೊಂಡು ನಂತರ ತಿರುವಟಾರದ ಎಲ್ಲ ಭಕ್ತರಿಗೆ ದರ್ಶನವನ್ನ ನೀಡಿ ಎಲ್ಲಿಗೆ ದಯಮಾಡಿಸ್ತಾರೆ ಸಿದ್ಧಾರೂಢರು ಅಂದ್ರೆ ನೇರವಾಗಿ ಉಡುಪಿಗೆ ಬರುತ್ತಾರೆ, ಕೃಷ್ಣನ ದರ್ಶನವನ್ನು ಪಡಿತಾರೆ, ಅಲ್ಲಿಂದ ಉಳುವಿಗೆ ಬರುತ್ತಾರೆ, ಅಲ್ಲಿ ಕೃಷ್ಣನ ದರ್ಶನ ಅಂದ್ರೆ ಚನ್ನಬಸವೇಶ್ವರ ದರ್ಶನವನ್ನು ಪಡೆದು ನಂತರ ಪಂಡರಾಪುರ, ಹೀಗೆ ಅಲ್ಲಲ್ಲಿ ಅಲ್ಲಲ್ಲಿ ಕ್ಷೇತ್ರವನ್ನು ಸಂಚಾರ ಮಾಡುತ್ತಾ ಮುರುಡೇಶ್ವರ ಮಾರ್ಗವಾಗಿ ಎಲ್ಲಿಗೆ ದಯಮಾಡಿಸ್ತಾರೆ ಅಂದ್ರೆ ಗೋಕರ್ಣ ಕ್ಷೇತ್ರಕ್ಕೆ ಬರುತ್ತಾರೆ. ಮುರುಡೇಶ್ವರನ ಶಿವನ ದೇವಾಲಯ, ಶಿವನ ಪುಣ್ಯ ಮೂರ್ತಿಯ ದರ್ಶನವನ್ನು ಪಡೆದು ನೇರವಾಗಿ ಗೋಕರ್ಣಕ್ಕೆ ಬರುತ್ತಾರೆ. ಗೋಕರ್ಣ ಪುಣ್ಯಕ್ಷೇತ್ರ, ಮಹಾಬಲೇಶ್ವರ ಲಿಂಗನ ವಾಸಸ್ಥಾನ, ಅಪ್ಪಟ ಈ ಲೋಕದ, ಈ ನಾಡಿನ, ಈ ದೇಶದ ಭೂಕೈಲಾಸವಾಗಿ ಹೊರಹೊಮ್ಮುತ್ತಿರುವ ಕ್ಷೇತ್ರವೇ ಅದು ಗೋಕರ್ಣ ಕ್ಷೇತ್ರ ಅನ್ನತಕ್ಕಂಥದ್ದು ಮಹಾಬಲೇಶ್ವರನ ಪುಣ್ಯತಾಣ. ಅಲ್ಲಿಗೆ ಬಂದು ನೋಡಿ, ಒಂದು ಕಡೆ ನಿಂತರೆ ಏನ್ರಿ ಸಿದ್ಧಾರೂಢರು? ಇಲ್ಲ, ಲೋಕ ಸಂಚಾರ. ಅದಕ್ಕೆ ಅಮರಕೋಶದೊಳಗೆ ಒಂದು ಮಾತು ಬರುತ್ತೆ, ಸಂಸ್ಕೃತದೊಳಗೆ ಅಮರಕೋಶದೊಳಗೆ ಒಂದು ಮಾತು ಬರುತ್ತೆ. ಏನು ಬರ್ತದಂದ್ರೆ, ದೇಶ ಸುತ್ತಬೇಕಂತ ಕೋಶ ಓದಬೇಕಂತ. ಅಂದ್ರೆ ಆ ಅಮರಕೋಶದೊಳಗಿರುವಂಥ ಜ್ಞಾನ ದೇಶದೊಳಗಿರುವಂಥ ವಿಚಾರವನ್ನ ಕೋಶದೊಳಗೆ ಹೇಳ್ತದೆ. ಕೋಶ, ಅಮರಕೋಶ ಅಂದ್ರೆ ಹೇಗಿರ್ತದೆ ಹೇಳ್ತೇನೆ. ನಾವು ಸಂಸ್ಕೃತ ಕಲಿಯುವಾಗ, ವೈದಿಕ ಕಲಿಯುವಾಗ, ಜ್ಯೋತಿಷ್ಯ ಕಲಿಯುವಾಗ, ಆಯುರ್ವೇದ ಅಭ್ಯಾಸ ಮಾಡುವಾಗ ಇದನ್ನೆಲ್ಲ ಹೇಳ್ತಿದ್ರು ನಮಗೆ. ಯಸ್ಯ ಜ್ಞಾನದಯಾ ಸಿಂಧೋರಗಾಧಸ್ಯ ನಗಾಗುಣಃ ಸೇವ್ಯತಾಮಾಕ್ಷಯೋ ಧೀರಾ ಸಶ್ರೇಯಾಯ ಚ ಅಮೃತಾಯ ಚ ಸಮಾಹೃತ್ಯಾನ್ಯತಂತ್ರಾಣಿ ಸಂಕ್ಷಿಪ್ತೈ ಪ್ರತಿ ಸಂಸ್ಕೃತೈಃ ಸಂಪೂರ್ಣ ಮುಚ್ಯತೆ ವರ್ಗೈರ್ನಾಮ ಲಿಂಗಾನುಶಾಸನಂ. ಇದು ಅಮರಕೋಶ.
ಇವು ನೂರಾರು ಅದಾವ ಶ್ಲೋಕ. ಅಮರಕೋಶದ ಶ್ಲೋಕಗಳು ನೂರಾರು ಅದಾವ. ಈ ಶ್ಲೋಕಗಳು ಏನ್ ಹೇಳ್ತಾವಂದ್ರ, ಜಗತ್ತಿನ ದೇಶದ ತುಂಬೆಲ್ಲ ನಡೆಯುವಂತಹ ಶ್ರೇಷ್ಠ ನಾಮ ಪದ ರೂಪಗಳನ್ನ ಶಬ್ದದೊಳಗೆ ವರ್ಣಿಸ್ತದೆ.
ಏ ಸುಮ್ ಕುಂದರ್ಲೆ.
ನಾವು ಗುರುಗಳು ಹೇಳ್ತಿದ್ರು, ಅದನ್ನ ಗಟ್ಟಿ ಮಾಡುವಾಗ ನಾವೇನಂತಿದ್ವಿ, ಅವ್ರೇನು ಹೇಳ್ಕೊಡ್ತಿದ್ರು? ಯಸ್ಯ ಜ್ಞಾನ ದಯಾ ಸಿಂಧು ರಗಾಧಸ್ಯ ನಗಾ ಗುಣಃ ಸೇವ್ಯತಾಮಾಕ್ಷಯೋ ಧೀರ ಸಶ್ರಿಯಾಯ ಚ ಮೃತಾಯ ಚ ಸಮಾವೃತ್ಯಾನ್ಯ ತಂತ್ರಾಣಿ ಸಂಕ್ಷಿಪ್ತೈ ಪ್ರತಿ ಸಂಸ್ಕೃತೈ ಸಂಪೂರ್ಣ ಮುಚ್ಯತೆ ವರ್ಗೈರ್ ರಾಮಲಿಂಗಾನುಶಾಸನಂ. ಗುರುಗಳು ಹೇಳ್ಕೊಡ್ತಿದ್ರು. ನಾವು ಅದನ್ನ ಹೆಂಗೆ ಗಟ್ಟಿ ಮಾಡ್ತಿದ್ವಿ? ಹುಡುಗರು ಮಠದ ಪಾಠ ಕಲಿತಿದ್ವಿ, ಗೋಪುರದ ಮ್ಯಾಗ ಕುಂಡಿರ್ತಿದ್ವ ಪಕ್ಕದೊಳಗೆ ನಾವು ಓದ್ತಿದ್ವಿ. ಏನ್ ಹೇಳ್ತಿದ್ವಿ? ಯಸ್ಯ ಜ್ಞಾನ ದಯಾ ಸಿಂಧು ಮಠದನ ಜ್ವಾಳ ಒಟ್ಟುಗಳು ತಿಂದು. ಏನ್ರಿ ಶಿವ ಇಷ್ಟು ಹೇಳ್ತಿದ್ರು ನಮ್ಮ ಗುರುಗಳು. ಯಾಕಂದ್ರೆ ಇದೊಂದು ಹಾಸ್ಯಪದವಾಗಿರುವಂತ ಕಾರಣ. ಇಂತಹ ದೇಶವನ್ನು ಸುತ್ತಬೇಕು, ಕೋಶ ಓದಬೇಕು. ಸಿದ್ಧಾರೂಢರು ದೇಶಾನೂ ತಿರುಗಿದ್ರು, ಕೋಶಾನೂ ಓದಿದ್ರು ಅಂತೆ ಜಗತ್ ವಿಖ್ಯಾತ. ಗೋಕರ್ಣ ಮಹಾಬಲೇಶ್ವರ ಲಿಂಗ ದರ್ಶನವನ್ನು ಪಡ್ಕೊಂಡು ಇನ್ನೇನು ಹೊರ ಭಾಗದೊಳಗೆ ಕುತ್ಕೊಂಡಾಗ ಆ ಸಿದ್ಧಾರೂಢರಿಗೆ ಯಾರ ದರ್ಶನ ಆಗ್ತದಂದ್ರ ಜಡಸಿದ್ದೇಶ್ವರನ ದರ್ಶನ ಆಗ್ತದ, ಜಡೆಸ್ವಾಮಿಯ ದರ್ಶನ ಆಗ್ತದ. ಜಡೆಸ್ವಾಮಿಗಳಂದ್ರೆ ಯಾರು, ಅವ್ರು ಅಲ್ಲಿಗೆ ಯಾಕೆ ಬಂದರು ಅಂದ್ರೆ, ನಿಮ್ಗೆ ನೆನಪಿರಲಿ, ನಮ್ಮ ಕರ್ನಾಟಕ ರಾಜ್ಯದೊಳಗೆ ಬೆಳಗಾವಿ ಜಿಲ್ಲೆ ಒಳಗೆ ಗೋಕಾಕ ತಾಲೂಕಿನೊಳಗೆ ಒಂದು ಸುಣಧೋಳಿ ಅಂತ ಒಂದು ಊರು ಬರ್ತದೆ, ಗ್ರಾಮ. ಸುಣಧೋಳಿ ಒಳಗೆ ಜಡಸಿದ್ದೇಶ್ವರರು ಅಂತ ಆಗೋಗ್ತಾರೆ. ಅಪ್ಪಟ ವಿರಕ್ತ ಪರಂಪರೆ ಸ್ವಾಮಿಗಳು. ಅವರು ಬಹಳ ಹಠವಾದಿಗಳು, ಯೋಗ ಸಾಧಕರು. ಸುಣಧೋಳಿ ಒಳಗ ಜಡೆಸಿದ್ದೇಶ್ವರರು, ಜಡೆ ಸ್ವಾಮಿಗಳು ಅಂತ ಆಗೋದ್ರು. ಅವ್ರು ಹೆಂಗಿದ್ರು ಅಂದ್ರೆ, ಸಿದ್ಧಾರೂಢರಂಗ ಕೋಪಿನ ಹಾಕಿಲ್ಲ, ಶರೀರದ ಮೇಲೆ ಬಟ್ಟೆ ಧರಿಸಿರ್ಲಿಲ್ಲ, ಜಟಜೂಟ ದಾಡಿಗಳನ್ನು ಬಿಟ್ಟಿದ್ರು, ಕೇಶರಾಶಿಗಳನ್ನು ಬಿಟ್ಟಿದ್ರು. ಅವರ ಚರಿತ್ರೆ ಒಳಗೆ ಹೇಳ್ತಾರೆ, ಅವ್ರು ಹೆಂಗಿದ್ರು ಅಂದ್ರೆ, ಅವ್ರ ಮೈಯ ಬಣ್ಣ, ಮೈಯ ಶರೀರ ಕಾಂತಿ ಹೇಗಿತ್ತು ಅಂದ್ರೆ, ಅವರು ಶರೀರದ ಮೇಲಿರುವ ಆ ಶಿರದ ಮೇಲೆ, ತಲೆಯ ಮೇಲೆ ಬಂಗಾರ ಕಿರೀಟ ಧರಿಸಿರ್ತಿದ್ರು. ಅವ್ರ ಉಲ್ಲೇಖ ಅದು ಇಲ್ಲಿ ಉಲ್ಲೇಖ ಹೇಳ್ತಾರೆ. ಬಂಗಾರಕ್ಕೂ ಜಡೆ ಸಿದ್ಧರ, ಜಡೆ ಸ್ವಾಮಿಗಳ ಶರೀರಕ್ಕೂ ಉಪಮೆ ಕೊಡ್ತಾರೆ. ಅವರ ಶರೀರ ಹೆಂಗ್ ಕಾಣುತ್ತಿತ್ತು ಅಂದ್ರೆ, ತಲೆಯ ಮೇಲೆ ಬಂಗಾರದ ಕಿರೀಟವನ್ನಿಟ್ಟಾಗ ಆ ಬಂಗಾರಕ್ಕಿಂತಲೂ ಅವರ ಶರೀರ, ಅವರ ಮುಖ ಲಕ್ಷಣ ಬಂಗಾರಕ್ಕಿಂತಲೂ ಯುಕ್ತವಾಗಿ, ಕಾಂತಿಯುಕ್ತವಾಗಿ ಹೊಳೆತಿತ್ತಂತ. ಬಂಗಾರಕ್ಕಿಂತಲೂ ಒಂದು ಗುಂಜಿ ಮೇಲಾಗಿ ಅವರ.
ಅದ್ಭುತ ಸನ್ಯಾಸಿಯ ಕಾಯ ಜಗಜಗ ಜಗಜಗ ಅಂತ ಹೊಳಿತಿತ್ತಂತ, ಅಷ್ಟು ವರ್ಣಯುತವಾಗಿತ್ತು, ಅಷ್ಟು ಕಾಂತಿಯುತವಾಗಿತ್ತು. ಅಂಥವ್ರು ಸನ್ಯಾಸಿ. ಅವ್ರು ಎಲ್ಲಿಗೆ ಹೋಗಿರ್ತಾರಂದ್ರೆ ಗೋಕರ್ಣಕ್ಕೆ ಹೋಗಿರ್ತಾರೆ. ಸಿದ್ಧಾರೂಢರು ಅವರು ನೋಡಿದ್ರು, ಅವರನ್ನು ಸಿದ್ಧಾರೂಢರು ನೋಡಿದ್ರು. ಇಬ್ರು ಜ್ಞಾನಿಗಳೇ, ಇಬ್ರು ಅವಧೂತರೇ, ಒಬ್ರು ಮೇಲಲ್ಲ ಒಬ್ರು ಕೀಳಲ್ಲ. ಸಿದ್ಧಾರೂಢರು ಅಂತಾರೆ, ಎಲ್ಲಿಂದ ಬಂದಿರಿ? ನಮಗೆ ಜಡಪ್ಪ ಸ್ವಾಮಿಗಳಂತಾರ್ರಿ, ಗೋಕಾಕ ಭಾಗದ ಸುಣದೋಳಿಯಿಂದ ಬಂದೇವಿ. ತಾವೆಲ್ಲಿಂದ ಬಂದೀರಿ? ನಾವು ಬಿದರಿಕೋಟಿ ಚಳಕಾಪುರ ಗ್ರಾಮದಿಂದ ಲೋಕ ಸಂಚಾರ ಮಾಡ್ತಾ ಬರ್ತಾ ಇದ್ದೇವೆ, ನಮಗೆ ಸಿದ್ಧಾರೂಢರು ಅಂತ ಕರೀತಾರೆ. ಓಹೋ, ಸಿದ್ಧಾರೂಢರು ಅಂದ್ರೆ ತಾವ ಏನ್ರಿ ಅಂದ್ರು ಅವ್ರು. ಹೌದ್ರಿಪ್ಪ, ಆಗ್ಲಿ. ಅಲ್ಲೇ ಸ್ನೇಹ ಬೆಳೀತು. ಯಾರಿಗೆ? ಸುಣದೋಳಿಯ ಜಡಸಿದ್ಧರಿಗೆ ಸಿದ್ಧಾರೂಢರಿಗೆ ಸ್ನೇಹ ಬೆಳೀತು. ಆಧ್ಯಾತ್ಮದ ಮಾತುಗಳನ್ನು ಹಂಚಿಕೊಳ್ತಾ ಹಂಚಿಕೊಳ್ತಾ ಮಾತಾಡ್ತಾ ಮಾತಾಡ್ತಾ ಎಲ್ಲಿಗೆ ಬರ್ತಾರಂದ್ರೆ ಆ ಗೋಕರ್ಣ ಭಾಗದ ಹೊರವಲಯದೊಳಗಿರುವ ಸಮುದ್ರದ ಸಮೀಪಕ್ಕೆ ಬರ್ತಾರೆ. ಸಮುದ್ರ ನಡ್ರಿ, ಸಮುದ್ರ ನೋಡೋಣ ಅಂತೇಳಿ. ಆಗ ಚಳಿಗಾಲ. ಆ ಗೋಕರ್ಣ ಕ್ಷೇತ್ರದ ದೇವಾಲಯದಿಂದ ಸಮುದ್ರಕ್ಕೆ ಹೋಗುವಾಗ ಜಡೆ ಸಿದ್ದಪ್ಪರಿಗೆ ಶರೀರದ ಮೇಲೆ ಬಟ್ಟೆ ಇರಂಗಿಲ್ಲ, ಸಿದ್ಧಾರೂಢರಿಗೆ ಏನು ಇರಂಗಿಲ್ಲ. ಇವ್ರಿಗೆ ಚಳಿ ಆಗಕತ್ತ. ಯಾರಿಗೆ? ಜಡಪ್ಪ ಸ್ವಾಮಿ, ಜಡೆ ಸಿದ್ಧ. ಸಿದ್ಧ, ನನಗೆ ಭಾಳ ತಂಡ ಎತ್ತಾಕತ್ತದ, ನನಗೆ ಭಾಳ ತಂಡ ಎತ್ತಾಕತ್ತದ, ಚಳಿ ಆಗಕತ್ತದೋ ಸಿದ್ಧ ಅಂತಂದಾಗ ಸಿದ್ಧಾರೂಢರು ಜಡಪ್ಪ ಸ್ವಾಮಿಗಳು ನೋಡಿ ಆ ದಾರಿ ಒಳಗೆ ಒಂದು ಹರಕ ಚಾಪೆ ಬಿದ್ದಿತ್ತು, ಚಾಪೆ. ಆ ಚಾಪಿ ತಗೊಂಡು ಆ ಹರಕ ಚಾಪಿಯನ್ನ ಏನು ಮಧ್ಯದೊಳಗೆ ಹರಿದಿತ್ತು, ಅದು ತೂತಾಗಿತ್ತು. ನೋಡ್ರಿ, ಇದು ಹುಡುಗಾಟ ಅನ್ಬೋದು, ಜ್ಞಾನಿಗಳ ಆಟ ಅನ್ಬೋದು, ಮಹಾತ್ಮರ ಆಟ ಅನ್ಬೋದು. ನಾವೆಲ್ಲ ತಡ್ರಿ ಜಡಪ್ಪ ಸ್ವಾಮಿಗಳ, ನಿಮಗೆ ಚಾಟ್ ಮಾಡ್ತೇನೆ ತಡ್ರಿ ಅಂತೇಳಿ ನಿಲ್ಲಿಸಿ ಆ ದೊಡ್ಡ ಹರಿದ ಚಾಪಿ ಇತ್ತಲ್ರಿ, ಆ ಹರಿದ ಚಾಪಿಯನ್ನು ಅದು ತೂತಾಗಿತ್ತು, ಅದನ್ನು ಕೊಳ್ಳಿಗೆ ಹಾಕಿಬಿಟ್ರು. ಅದನ್ನು ಜಡಪ್ಪ ಸ್ವಾಮಿಗಳ ಕೊಳ್ಳಿಗೆ ಹಾಕಿ ಕೊಳ್ಳಿಗೆ ಹಾಕಿದ್ರೆ ಅವ್ರಿಗೆ ಒಂದಿಟ್ಟು ಬೆಚ್ಚಗೆ ಅನಿಸ್ತು, ಸುಮ್ಮನೆ ನಿಂತು ಬಿಟ್ರು ಜಡಪ್ಪ ಸ್ವಾಮಿಗಳು. ಮುಂದೆ ದಾರಿ ಒಳಗೆ ಒಂದು ಒಡಕು ಮಡಿಕಿ ತಳ, ಮಡಿಕೆ ಗಡಿಗೆ, ಇದೇನು ಪರ್ಯಾಣ ಅಂತೀವಲ್ಲ, ಪರ್ಯಾಣ, ಅದು ಒಡೆದಿತ್ತು, ಬಿದ್ದಿತ್ತು, ಅದು ತುಂಡಾಗಿ ಮಗಿ. ಅದನ್ನ ಏನು ಮಾಡಿದ್ರು, ತಟ್ಟಿಯನ್ನ, ಆ ಮಣ್ಣಿನ ರೂಪವಾಗಿರುವ ತಟ್ಟಿಯನ್ನ ಅವ್ರ ಕೈಯಾಗ ಕೊಟ್ಟರು, ಎಡಗೈಯಾಗ ಕೊಟ್ಟರು. ಇದನ್ನ ಹಿಡ್ಕೊರಿ ಅದನ್ನ ಅಂತೇಳಿ. ಒಡೆದಿತ್ತು ಅದು ತುಂಡಾಗಿತ್ತು. ಎಡಗೈ ಒಳಗೆ ಅದನ್ನು ಕೊಟ್ಟರು, ಬಲಗೈ ಒಳಗೆ ಅಲ್ಲಿ ಒಂದು ಕಸಬರಿಗೆ ಬಿದ್ದಿತ್ತಂತ ಅದನ್ನು ಕೊಟ್ಟರು. ಜಡಪ್ಪರ ಕೈಯಾಗ ಕೊಟ್ಟರು. ಸಿದ್ಧಾರೂಢ ಅಂತಾರ, ಜಡಪ್ಪ ನೀ ಹೆಂಗ್ ಕಾಣಕತ್ತಿ ಗೊತ್ತದಿಲ್ಲ ಈಗ? ಸುಮ್ಮನೆ ಇದ್ರು. ಸಿದ್ಧ ಏನಾರ ನನಗ ಮಾಡುವಲ್ನಾಕ, ನನಗ ಆತ ಅಪಮಾನ ಮಾಡುವಲ್ನಾಕ, ನಿಂದನೆ ಮಾಡುವಲ್ನಾಕ, ಹೊಡಿವಲ್ನಾಕ, ಬಡಿವಲ್ನಾಕ, ಇವತ್ತು ಅವನ ಕೈಯಾಗ ಸಿಕ್ಕಿನಂದ್ರೆ ಸುಮ್ಮನೆ ಇರ್ಬೇಕಂತ ಜಡ್ಯಪ್ಪ ಸ್ವಾಮಿಗಳು ಸುಮ್ಮನಿದ್ರು. ಅಲ್ಲಿ ಒಬ್ಬ ತನ್ನ ಜೀವನ ಮಾಡ್ಬೇಕಂತೇಳಿ ಒಬ್ಬ ಭಿಕ್ಷುಕ ತಪಟಿ ಬಾರಿಸ್ಕೊಂತ ಹೋಗಿದ್ದ. ತಪಟಿ ಏನ್ರಿ, ಆ ತಪಟಿ ಬಾರಿಸ್ಕೊಂತ ಹೋಗಿದ್ದ. ಅವನ್ ಕರೆದ್ರು ಸಿದ್ದಾರೂಢರು, ತಮ್ಮ ಬಾಯಿ ಏನ್ರಿ ಅಂದ, ನೀನು ಈ ಏನ್ ತಪಟಿ ಬಾರಿಸ್ತಿಯಲ್ಲ, ಈ ತಪಟಿ ಬಡ್ಕೋತ ನೀ ಮುಂದೆ ಹೋಗು, ಇದನ್ನ ಕರ್ಕೊಂಡು ನಾ ಹಿಂದೆ ಬರ್ತೀನಿ. ಇದ್ರಾಗ ಎಷ್ಟು ರೊಕ್ಕ ಕೊಡ್ತಾವೋ ನಿನಗೂ ಹಾಕದ ನಮಗೂ ಹಾಕದ. ನೋಡ್ರಿ, ಅವ ಚೆನ್ನ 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 ಡಣ್ಣ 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 ಅಂತ ಬಡ್ಕೋತ ಬಡ್ಕೋತ ಮುಂದೆ ಮುಂದೆ ಹೋಗವ. ಇವರು ಸಿದ್ದಾರೂಢರು ಕುಣಿಯೋರು, ಹಂಗ ಕುಣಿಯೋರು, ಜಡ್ಯಪ್ಪ ಅಂತ ಕುಣಿಯೋರು. ಇವ ಜಡ್ಯಪ್ಪ ಇದ್ರಲ್ಲಿ ಸುಮ್ಮನೆ ಬರೋರು. ಒಂದು ಹುಡುಗರ ಆಟ ಆಗಿಬಿಡ್ತು ಗೋಕರ್ಣದೊಳಗೆ. ಆದ ಬಳಿಕ ಅದನ್ನ ನೋಡಿದವರೆಲ್ಲ ಸಿದ್ದಾರೂಢರ ಜೋಳಿಗೆ ಕಾಣಿಕೆ ಹಾಕೋರು. ಏ ಭಾಳ ಚಲೋ ಐತ್ರಿ ಆಟ, ಭಾಳ ಚಲೋ ಐತ್ರಿ ಆಟ ಅನ್ನೋರು. ಅವ್ರು ತಪ್ಪಡಿ ಬಡಿಯವ, ಇವರು ಸುಮ್ಮನೆ ಹೋಗೋರು, ಸಿದ್ದಾರೂಢರು ಕುಣಿಯೋರು, ಮತ್ತೆ ಅವ್ರಿಗೆ ರೊಕ್ಕ ಹಾಕೋರು. ಹೀಗೆ ಮುಂದುವರೆದ್ರಿ ಅದು ಸವಾರಿ. ಹೀಗೆ ಮುಂದೆ ಸವಾರಿ ಹೊರಟಾಗ ಅಲ್ಲಿ ಒಂದು ದೇವಾಲಯ ಬರ್ತದೆ, ಅಲ್ಲೇ ಸಮುದ್ರದ ದಂಡಿಗೆ. ಅಲ್ಲಿ ಒಬ್ಬ ಜ್ಞಾನಿ ಪಂಡಿತ ಜ್ಞಾನೇಶ್ವರಿಯ ಗ್ರಂಥವನ್ನು ಉಪದೇಶ ಮಾಡ್ತಿದ್ದ, ಶಾಸ್ತ್ರ ಹೇಳ್ತಿದ್ದ. ಇವರು ಕುಣಿದಾಡ್ಕೋತ ಹಾರಾಡ್ಕೋತ ತಪಡಿ ಬಾರಿಸ್ಕೊಂತ ಮೂರು ಜನ ಎಲ್ಲಿಗೆ ಬಂದ್ರು ಅಂದ್ರೆ ಅಲ್ಲಿಗೆ ಬಂದ್ರು ಕುತ್ಕೊಂಡ್ರು. ಕುತ್ಕೊಂಡ ಬಳಿಕ ಅಲ್ಲಿ ಮಾನವರ ಸಮೂಹ ಜ್ಞಾನೇಶ್ವರಿ ಗ್ರಂಥದ ಜ್ಞಾನವನ್ನು ಒಬ್ಬ ಪಂಡಿತ ಹೇಳ್ತಿದ್ದ. ಹೇಳುವಾಗ ಅದನ್ನು ಕೇಳಿ ಆನಂದ ಆಯಿತು. ಕೇಳಿ ಆನಂದ ಆದ ಕೇಳಿದವರು ಹಂಗ ಹೋಗ್ಲಿಲ್ಲ. ಅಲ್ಲಿರುವ ಅವರಿಗೆ ಕಾಣಿಕೆ ಕೊಡಬೇಕಲ್ಲ, ಕಾಣಿಕೆ ಕೊಟ್ಟರು, ಬೆಳ್ಳಿ ರೂಪಾಯಿ ತಂದು ಕೊಟ್ಟರು. ಅವರೆಲ್ಲ ಕೇಳಿದವರು ಹಂಗ ಹೋದ್ರು. ಇವರು ಒಂದು ಮೂಲ್ಯಾಗ ಕುಂತ್ಕೊಂಡಿದ್ರು ಮೂರು ಮಂದಿ, ಸಿದ್ದಾರೂಢರು, ಸುಣದೋಳಿಯ ಜಡ್ಯಪ್ಪಜ್ಜ, ತಮಟೆ ಬಾರ್ಸ. ಅವನು ನೋಡಿದ್ರು. ಅವ ಅವಸರದೊಳಗೆ ಏನ್ ಮಾಡಿದಂದ್ರೆ ಬಂದ ರೊಕ್ಕ ಇನ್ನೇನು ತಗೊಂಡು ಹೋಗಬೇಕನ್ನೋದ್ರೊಳಗೆ ಸಿದ್ದಾರೂಢರು ಅದನ್ನು ಕರೆದ್ರೆ, ನಿಲ್ಲಿ ಕುಂದ್ರ ಕುಂದ್ರ, ಇಲ್ಲಿವರೆಗೆ ಏನು ಮಾಡಿದಿ? ನಾ ಜ್ಞಾನ ಹೇಳಿದೆ, ಶಾಸ್ತ್ರ ಹೇಳಿದೆ. ಹೌದು, ಶಾಸ್ತ್ರ ವಿದ್ಯೆ ಜ್ಞಾನವನ್ನು ಹೇಳಿ ಈ ಭೌತಿಕ ನಾಲ್ಕಾರು ರೂಪಾಯಿಗಳಿಗೆ ನೀ ಆಸೆ ಪಡ್ತೀಯಲ್ಲೋ, ನಿನ್ನದೆಂತ ಶಾಸ್ತ್ರದೋ ತಮ್ಮ ಪಂಡಿತ ಅಂತ ಕೇಳಿದ್ರು. ನೀನು ಶಾಸ್ತ್ರವನ್ನ ದುಡ್ಡಿಗಾಗಿ ಮಾರಾಟ ಮಾಡ್ಕೊಳ್ಳಕತ್ತೀಯೇನೋ ಅಂತ ಕೇಳಿದಾಗ ಆತನ ನಿಜವಾದ ಅಂತರಂಗದ ಅರಿವಿನ ಜ್ಞಾನವಾಗಿ, ಆಯ್ತಪ್ಪ ಈ ದುಡ್ಡು ನನಗೆ ಬೇಡ, ನಿಮ್ಮಿಂದ ನಾ ಪಾಠ ಕಲಿತೆ ಅಂತ ಸುಮ್ಮನೆ ಆ ದುಡ್ಡು ಬಿಟ್ಟು ಹೋಗ್ತಿರ್ಬೇಕಾದ್ರೆ ಸಿದ್ದಾರೂಢರು ಅವನು ಕರೆದ್ರು, ತಮ್ಮ ನೋಡು, ಇವತ್ತು ನಿನಗೆ ಪರಿಪೂರ್ಣ ಜ್ಞಾನ ಆಯ್ತು, ಇದರೊಂದಿಗೆ ನಾನು ಕೊಡುವ ಹಣವನ್ನು ನೀ ತಗೊಂಡು ಹೋಗು. ಇನ್ನು ಮೇಲೆ ಎಲ್ಲೇ ಶಾಸ್ತ್ರ ಹೇಳಿದ್ರು ಸಹಿತ, ಎಲ್ಲೇ ಜ್ಞಾನವನ್ನು ಹೇಳಿದ್ರು ಸಹಿತ ಅದನ್ನ ಅಪೇಕ್ಷೆಯನ್ನು ಪಡಬೇಡ, ಆಸೆಗೆ ಹೋಗಬೇಡ ಅಂತ ಸಿದ್ಧಾರೂಢರು ತಮ್ಮ ಜೋಳಿಗೆ ಒಳಗೆ ಕೈ ಹಾಕ್ತಾರ. ಅಲ್ಲಿ ಭಕ್ತರು, ಅಪ್ಪಟ ಶ್ರೀಮಂತ ಭಕ್ತರು ಆ ಆಟ ಆಡ್ಕೊಂಡು ಹೋಗುದನ್ನು ನೋಡಿ ಅವ್ರ ಜೋಳಿಗೆ ಒಳಗೆ ರೊಕ್ಕ ಹಾಕಿದ್ರಲ್ರಿ, ಕಾನಕ ಹಾಕಿದ್ರಲ್ಲ, ಅದ್ರೊಳಗ 7 ರೂಪಾಯಿ ಬಂಗಾರದ ನಾಣ್ಯಗಳಿದ್ವು. ಅವುಗಳನ್ನು ಸಿದ್ಧಾರೂಢರು ತಗೊಂಡು ಹೋಗಿ ಬಿಡಪ್ಪ ಈ ಹೊನ್ನ ದುಡ್ಡನ್ನ ಅಂತ ಅವನಿಗೆ ಕೊಟ್ಟಾಗ ಅವನಿಗೆ ನಿಜವಾದ ಜ್ಞಾನ ಆಗಿ ಅಲ್ಲಿಂದ ಹಣಕ್ಕಾಗಿ, ದುಡ್ಡಿಗಾಗಿ, ಬೆಳ್ಳಿ ಬಂಗಾರಕ್ಕಾಗಿ ಆಸೆಯನ್ನ ಅವ ಯಾವತ್ತೂ ಮಾಡಲಿಲ್ಲ. ಏನು ಜೀವನದೊಳಗೆ ಬರ್ತದೋ ಅಷ್ಟೇ ರೂಪವನ್ನ, ಅಷ್ಟೇ ರೂಪಾಯಿಯನ್ನ ಜೀವನವನ್ನು ರೂಪಿಸ್ಕೊಳ್ತಾನೆ ಆ ಪಂಡಿತ. ಅವನಿಗೆ ಜ್ಞಾನ ಹೇಳಿದ್ರು. ಅಲ್ಲಿಂದ ಜಡಪ್ಪನವರು ಅಂದರು, ಸಿದ್ಧಾರೂಢ ನನಗೆ ಹೊಟ್ಟೆ ಹಸುವಾಗಿದೆಪ್ಪ, ಎಲ್ಲರೂ ಒಂದಿಷ್ಟು ಅನ್ನ ನೋಡು ನಡಿ ಅಂತ ಅಲ್ಲಿಂದ ಹೊರಗಡೆ ಬಂದು ಆ ದೇವಾಲಯದಿಂದ ಮತ್ತೆ ಪುನಃ ಎಲ್ಲಿಗೆ ಬಂದರು? ಸಮುದ್ರದ ದಂಡೆಯಿಂದ ಅಲ್ಲೇನು ಸ್ನಾನ ಸಂಧ್ಯಾ ವಂದನೆ ಮುಕ್ತಾಯ ಮಾಡಿಕೊಂಡು ಪೂಜೆಗಳನ್ನೆಲ್ಲ ತೀರೈಸ್ಕೊಂಡು ನೇರವಾಗಿ ಪುನಃ ದೇವಾಲಯಕ್ಕೆ ಬರ್ತಿರಬೇಕಾದ್ರ ಅಲ್ಲಿ ಇಬ್ಬರು ಬ್ರಾಹ್ಮಣರು ಆ ಯಾವ ಗೋಕರ್ಣ ಕ್ಷೇತ್ರದ ಮಹಾಬಲೇಶ್ವರನ ಲಿಂಗಕ್ಕೆ ನೈವೇದ್ಯವನ್ನು ಒಯ್ತಿದ್ರು, ಎಡೆಯನ್ನು ಒಯ್ತಿದ್ರು. ಎಡೆ ಒಯ್ಯುವಾಗ ಜಡಪ್ಪ ಸ್ವಾಮಿಗಳು ಕೇಳಿದ್ರಂತೆ, ಯಪ್ಪ ಆ ಎಡಿ ನನಗೆ ಕೊಡು ಅಂದ್ರು. ನನಗೆ ಕೊಡು. ಅವ ಬ್ರಾಹ್ಮಣ ಏನಿರ್ತಾರೆ ಇಬ್ರು, ಯಜ್ಜ ತಮ್ಮ ನೀವು ಎಲ್ಲಿಂದ ಬಂದಿರೋ ಏನೋ ಪುಣ್ಯಾತ್ಮರು ಗೊತ್ತಿಲ್ಲ, ಈ ಎಡಿ ನಿಮಗಲ್ಲ, ಹಾದಿಗೆ ಹೋಗುವಂತ ಭಿಕ್ಷುಕರಿಗಲ್ಲ, ತಿರುಕರಿಗಲ್ಲ, ಮಹಾಬಲೇಶ್ವರ ದೇವರ ಲಿಂಗಕ್ಕಾಗಿ ದೇವರಿಗೆ ನಾ ಎಡಿ ಒಯ್ಯಾಕತ್ತೀನಿ, ನೀ ಮಾನವ ನಿನಗ್ಯಾಕೆ ನಾ ಎಡಿ ಕೊಡ್ಲಿ ಅಂದ ಅವ. ಅಂದಾಗ ಜಡಪ್ಪನವ್ರು ಅಂತಾರ, ಆ ದೇವರ ನಾನದೀನೋ ಮಾರಾಯ, ಆ ಎಡಿ ನನಗ್ ಕೊಡು ಅಂತ ಅಂದ ಬಳಿಕ ಯಾವಾಗ ದೇವರ ನಾನದೀನ ಅಂದರು ಜಡಪ್ಪನವರು, ಅವ್ರ ಮಾತನ್ನ ಕೇಳಿರುವಂತ ಬ್ರಾಹ್ಮಣರಿಗೆ ಸಿಟ್ಟು ಬಂದು ಅವ್ರನ್ನ ಹೊಡ್ಯಾಕ ಕೈ ಎತ್ತಿದ ಬಳಿಕ ಇದನ್ನ ನೋಡಿರುವ ಸಿದ್ಧಾರೂಢರು ಸುಮ್ಕೊಂಡಿರ್ಲಿಲ್ಲ. ತಕ್ಷಣವಾಗಿ ಜಡಪ್ಪನವರಿಗೆ ಬರೆಯುವಂತಹ ಬ್ರಾಹ್ಮಣನ ಎದುರಿಗೆ ಹೋಗಿ ನಿಂತುಕೊಂಡ್ರು. ಹೊಡಿಬೇಡ, ನಿಲ್ಲಿಸು, ಕೈ ಇಳಿಸು, ಅವ ಏನು ತಪ್ಪು ಮಾಡ್ಯಾನ ಹೊಡ್ಯಾಕ, ಅವನಿಂದ ತಪ್ಪೇನಾಗಿದೆ ಅಂದಾಗ ಆ ಬ್ರಾಹ್ಮಣ ಅಂತಾನ, ಅಲ್ರಿ ಮತ್ ತಪ್ಪೇನೂ ಆಗಿಲ್ಲ, ಇಂಥ ಗೋಕರ್ಣ ಮಹಾಬಲೇಶ್ವರ ಪುಣ್ಯ ಕ್ಷೇತ್ರದೊಳಗ ಇಡೀ ಜಗತ್ತಿನ ಪರಮೇಶ್ವರನ ಸ್ವರೂಪವಾದ ಆ ಮಹಾಬಲೇಶ್ವರ ಲಿಂಗದ ಪುಣ್ಯ ಸ್ಥಾನದೊಳಗ ಇವ ಕೇವಲ ಮಾನವ ನಾ ದೇವರಂತೀನಿ ಅಂತಾನ, ಮತ್ತೆ ಇದು ತಪ್ಪಲ್ಲೇನ್ರಿ ಅಂದಾಗ ನೋಡಪ್ಪ, ನೀನು ಎಡಿ ಮಾಡುತ್ತಿರುವ ಆ ಮಹಾಬಲೇಶ್ವರ ಲಿಂಗ ಏನು ಉಂಟದೇನು? ಊಟ ಮಾಡ್ತದೆ ಇಲ್ಲ. ದೇವರು ಉಂಟಾನೆ ಇಲ್ಲ. ಆ ದೇವರ ಸ್ವರೂಪವಾದ ಜ್ಞಾನವನ್ನ ಪ್ರತಿಪಾದನೆ ಮಾಡಿ ಜ್ಞಾನವನ್ನ ಜಗತ್ತಿಗೆ ತಿಳಿಸುವಂತ ಇಂಥ ಅವಧೂತ ಮಹಾತ್ಮನೇ ನಿಜವಾದ ಜ್ಞಾನದ ದೇವರಿದ್ದಂಗ. ಇಂಥವ್ರಿಗೆ ಊಟ ಮಾಡಿಸಿದೆ ಅಂದ್ರೆ ಮಹಾಬಲೇಶ್ವರನ ಲಿಂಗದ ಕೃಪೆ ನಿನಗಾಗ್ತದೋ ಅಂತ ಸಿದ್ಧಾರೂಢರು ಅರಿವಿನ ಜ್ಞಾನವನ್ನು ತಿಳಿಸ್ತಾರ. ಅದಕ್ಕೆ ಜ್ಞಾನಿಗಳಿಗೆ, ಪಂಡಿತರಿಗೆ, ಮಹಾನುಭಾವಿಗಳಿಗೆ, ಜೋಗಿ ಜಂಗಮರಿಗೆ, ಸ್ವಾಮಿಗಳಿಗೆ, ಸನ್ಯಾಸಿಗಳಿಗೆ, ಯೋಗಿಗಳಿಗೆ, ತ್ಯಾಗಿಗಳಿಗೆ ಒಂದು ತುತ್ತು ಅನ್ನವನ್ನು ನೀಡಿದರೆ ಪೂರ್ವ ಜನ್ಮದ ಪುಣ್ಯವೇ ಮುಂದಿನ ಜನ್ಮಕ್ಕೆ ಪ್ರಾಪ್ತ ಆಗ್ತದ ಅನ್ನುವಂಥ ಮಾತನ್ನ ಜ್ಞಾನಿಗಳು ಹೇಳ್ತಾರೆ. ಅದಕ್ಕೆ ಹಸಿದವರಿಗೆ ಅನ್ನ ಕೊಡಬೇಕು ನಾವು. ಅದಕ್ಕೆ ಜುಕ್ತಿ ಮಠದೊಳಗೆ ಯಾಕೆ ದಿನನಿತ್ಯ ಪುರಾಣದೊಳಗೆ ದಾಸೋಹ ನಡೀತದ್ರಿ? ದಾಸೋಹ ಮಾಡಿಸಿದ್ರಿ ನೀವೆಲ್ಲ? ನಿತ್ಯ ದಾಸೋಹ ಮಾಡಿಸ್ತೀರಿ. ಸಂಘ, ಮಹಿಳಾ ಸಂಘದವರು ದಾಸೋಹ ಮಾಡಿಸ್ಯಾರ, ಗೆಳೆಯರ ಬಳಗದವರು ದಾಸೋಹ ಮಾಡಿಸ್ಯಾರ, ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಬಳಗದವರು ದಾಸೋಹ ಮಾಡಿಸ್ಯಾರ, ಭಕ್ತರು ದಾಸೋಹ ಮಾಡಿಸ್ಯಾರ, ಶಿಷ್ಯರು ದಾಸೋಹ ಮಾಡಿಸ್ಯಾರ. ಯಾಕ ಪುರಾಣ ನಡೆದಾಗ ದಾಸೋಹ ಮಾಡಿಸಿ ಪುರಾಣಕ್ಕೆ ಬಂದಂತ ಭಕ್ತರಿಗೆ ಊಟ ಬಡಿಸ್ತಾರೆ, ದಾಸೋಹ ಮಾಡ್ತಾರ, ಹೊಟ್ಟಿ ನೆತ್ತಿನ ನೋಡ್ತಾರೆ? ಯಾಕಂದ್ರ ಕಗ್ಗು ಗದ್ದುಗೆ ಒಳಗಿರುವ ಲಿಂಗೈಕ್ಯ ಉಮಾಪತಿ ಶಿವಾಚಾರ್ಯರ ಆಶೀರ್ವಾದ ನಮ್ಮ ಮನೆತನಕ್ಕೆ ಸದಾಕಾಲ ಇರಲಿ. ಆ ಪುಣ್ಯಾತ್ಮನ ಆಶೀರ್ವಾದ ಆಯ್ತು ಅಂದ್ರೆ ನಮ್ಮ ಮನೆತನ ಶ್ರೇಷ್ಠತೆ ಬೆಳಗ್ತದ, ಮಕ್ಕಳಿಗೆ ವಿದ್ಯಾಭ್ಯಾಸ ಪ್ರಾಪ್ತಿ ಆಗ್ತದ, ನಮ್ಮ ನಿತ್ಯ ಕಾಯಕ ನಡೀತದ, ನಿತ್ಯ ವ್ಯಾಪಾರ ನಡೀತದ. ಉಮಾಪತಿಯಪ್ಪನ ಆಶೀರ್ವಾದ ಇತ್ತಂದ್ರೆ ಮುಗೀತು. ಇದು ಒಂದು ದಾಸೋಹ ಅಲ್ಲ, ವರ್ಷ ವರ್ಷ 10 ದಾಸೋಹ ಮಾಡುವ ಶಕ್ತಿಯನ್ನ ಉಮಾಪತಿ ಶಿವಾಚಾರ್ಯರು ಕೊಡ್ತಾರಂತ. ಸೂಡಿ ಗ್ರಾಮದ ಭಕ್ತರು ಈ ಜ್ಞಾನವನ್ನು ಮನಗಂಡು ಪ್ರತಿಯೊಬ್ಬರು ನೀವು ದಾಸೋಹ ಮಾಡಿಸ್ತೀರಲ್ಲ, ಇದು ನಿಜವಾಗಿರ್ತಕ್ಕಂಥ ಪುಣ್ಯವನ್ನ ಸಂಗ್ರಹ ಮಾಡುವ ಮಾರ್ಗವೇ ಹೊರತು ಮತ್ಯಾವುದು ಅಲ್ಲವನ್ನುವಂಥ ವಿಚಾರವನ್ನ ನಾವೆಲ್ಲ ಹೇಳಬೇಕಾಗುತ್ತೆ. ಹಾಗೇನೆ ಗೋಕರ್ಣ ಪುಣ್ಯಕ್ಷೇತ್ರದಲ್ಲಿ ಜಡೆಪ್ಪನವರೊಂದಿಗೆ, ಸುಣದೋಳಿಯ ಜಡಸಿದ್ದರೊಂದಿಗೆ.